ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕುರುಬ ಮತ್ತು ಜೇನುಕುರುಬ ಸಮುದಾಯದ ಅಭಿವೃದ್ಧಿಗಾಗಿ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಲಾಗಿದೆ. ಕುರುಬರ ಅಭಿವೃದ್ಧಿ ವಿಚಾರದಲ್ಲಿ ಈ ಒಂದು ವಿಶೇಷ ಅನುದಾನವನ್ನು ಮಾಡಿದ್ದು ಸಮಾಜದ ಎಲ್ಲ ವರ್ಗದವರನ್ನು ಮುಖ್ಯವಾಹಿನಿಗೆ ತರುವುದು ಪ್ರಧಾನಮಂತ್ರಿಗಳ ಕನಸು ಎಂದು ಮಂಗಳೂರು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹೇಳಿದ್ದಾರೆ. ಬಿಜೆಪಿ ಶಕ್ತಿ ಕೇಂದ್ರ ಅನಂತಾಡಿ ಇದರ ಸಹಕಾರದಿಂದ ಅನಂತಾಡಿ ಗ್ರಾಮದ ಬಾಬನಕಟ್ಟೆ ಎಂಬಲ್ಲಿ ಬಲ್ಲು ಕೊರಗ ಇವರ ಕುಟುಂಬಕ್ಕೆ ನಿರ್ಮಿಸಲಾದ ನೂತನ ಮನೆಯ ಹಸ್ತಾಂತರ ಹಾಗೂ ಗೃಹ ಪ್ರವೇಶ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಆರೋಗ್ಯ, ಆಶ್ರಯ ಹಾಗೂ ಅಕ್ಷರದ ಉದ್ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿಯ ಸ್ಥಾಪನೆಯಾಗಿದೆ. ಬಿಜೆಪಿ ಅನಂತಾಡಿ ಶಕ್ತಿ ಕೇಂದ್ರ ಸಮಾಜದಲ್ಲಿ ಹಿಂದುಳಿದ ಸ್ಥಿತಿಯಲ್ಲಿರುವ ಕೊರಗ ಸಮುದಾಯಕ್ಕೆ ಶಕ್ತಿ ತುಂಬುವ ಕೆಲಸ ಮಾಡಿದ್ದಾರೆ. ಧರ್ಮದ ಹಾದಿಯಲ್ಲಿ ನಡೆದಾಗ ದೇವರ ಕೃಪೆ ಲಭಿಸುತ್ತದೆ ಎನ್ನುವುದಕ್ಕೆ ಇದೇ ಉದಾಹರಣೆ ಎಂದು ಹೇಳಿದರು.
ಮಾತ್ರ ಎಡ್ಡೆ ಉಪ್ಪುನತ್ತೆ.
ತನ್ನ ನಾಟಿ ಚಿಕಿತ್ಸಕ ವಿಧಾನದಿಂದ.
ಸಮಾಜದ ಕಟ್ಟಕಡೆತ ವ್ಯಕ್ತಿಯಿಂದಿನಿ ಇನಿತ ಸಾಮಾಜಿಕ ಪರಿಸ್ಥಿತಿ, ಇನಿತ ಆರ್ಥಿಕ ಪರಿಸ್ಥಿತಿ ಕೊರಗ ಸಮುದಾಯದ ಸಮಾಜದ ಕಟ್ಟ ಕಡೆಟು ಸಮಾಜದ ಬಂಗಡುಲ್ಲೇರು ಸಮಾಜದ ಬೇತೆ ಬೇತೆ ಕಾರಣ ಹಿಂದೂ ಸಮಾಜದ ತಪ್ಪೇ ಆದ ಪೀಳಿಗೆ ಪೀಳಿಗೆ ನಮ್ಮ ದೂರ ತೂತಂದು ವಾಸ್ತವ. ಅಂಡ ಇನಿ ಆ ವಾಸ್ತವನ ಅರ್ಥ ಮಂತೊಂದು ಅಕ್ಲೆಲ್ಲ ಸಮಾಜದ ಮುಖ್ಯವಾಹಿನಿ ಕನ್ನಡ ಅಕ್ಲೆಲ್ಲ ಸಮಾಜ ಮಿಕ್ನೊಟ್ಟಿಗೆ ಉಂಡು ಒಂದು ಪಂಪನೆ ತ್ವಚ್ಪಾಡು ಪಂಪನ ದೃಷ್ಟಿ ಒಂದು ಸಮಾಜವಾದ ಸಂಘಟನೆ ಆದ ಸರ್ಕಾರ ಆದ ಇರಲ್ಲ ಬೆಲೆ ಮಂತು ಅಂತ ನಾವು ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿದ ಸರ್ಕಾರ ಈ ಸಂದರ್ಭ ಪಂಡ್ರೆ ಬಯಸಿದ್ರು. ಅದಕ್ಕೋಸ್ಕರ ಸ್ಥಾಪನೆ ಪಾರ್ಟಿ ಅವು ನಮ್ಮ ಪಾರ್ಟಿ ಆ ಸಂದರ್ಭದ ಪಾರ್ಟಿ ಬಿಜೆಪಿ ದುಂಬು ಜನಸಂಘ ಉಪನಂಚಿನ ಸಂದರ್ಭ ಸ್ಥಾಪನೆ ಆಗ್ತಿದೆ ವಿಶೇಷವಾದ ಕಾರಣ. ಈ ದೇಶದ ಒಂದೇ ಕಾನೂನು ಒಪ್ಪೋಡು ಅಂತ ದೃಷ್ಟಿ ಒಂದು ಆ ಸಂದರ್ಭ ಅಧಿಕಾರ ಎತ್ತಿನ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಧಿಕಾರ ಬುಡ್ದು ಈ ಪಾರ್ಟಿನ ಸ್ಥಾಪನೆ ಮಾಡ್ತಿದ್ವಿ. ಜನಸಂಘ ಅಧಿಕಾರ ಬುಡ್ದು.